ಈ ಜಗತ್ತಿಗೆ ಅಹಿಂಸೆಯನ್ನು ನೀಡೋದ್ರ ಮೂಲಕ ಇಡೀ ಮಾನವ ಕುಲವನ್ನು, ಇಡೀ ಪ್ರಾಣಿ ಕುಲವನ್ನು ಪ್ರೀತಿಯಿಂದ ಬೆಳೆಸಿತು. ಹಾಗಾಗಿ ಈ ಪಂಚಕಲ್ಯಾಣ ಇಲ್ಲಿ ಭಾಗವಹಿಸಿದ್ದು ನನಗೆ ಬಹಳಷ್ಟು ಸಂತೋಷ ಆಗಿದೆ. ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ. ಹಾಗಾಗಿ ಆಯೋಜನೆ ಮಾಡಿರುವಂತಹ ಎಲ್ಲ ಮುಖಂಡರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಜೈನ ಧರ್ಮದ ಕೆಲವೊಂದಿಷ್ಟು ಇದನ್ನ ನೀವು ಪಾಲಿಸ್ತೀರಿ ಸರ್? ಆಚಾರ ವಿಚಾರಗಳು ಅದ್ರ ಬಗ್ಗೆ.
ನೋಡಿ, ಪ್ರತಿಯೊಬ್ಬನೂ ಕೂಡ ಆಧ್ಯಾತ್ಮ ಜೀವಿಯಾಗಬೇಕು. ಆಧ್ಯಾತ್ಮ ಇಲ್ಲದ ಬದುಕು ಅದು ಶೂನ್ಯವಾಗಿರುವಂಥದ್ದು. ಹಾಗಾಗಿ ಆಧ್ಯಾತ್ಮದ ಮೂಲಕ ಮಾತ್ರ ಬದುಕನ್ನು ನಿಜವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಹಾಗಾಗಿ ಆಧ್ಯಾತ್ಮ ದಾರಿಯಲ್ಲಿ ಹೋದಾಗ ಅದು ಬಹುತೇಕ ಜೈನ ಪರಂಪರೆಯೇ ನಮಗೆ ಗೊತ್ತಿಲ್ಲದೆ ಅದು ಅಳವಡಿಕೆ ಆಗಿರುತ್ತೆ. ಧನ್ಯವಾದ. ಈ ಜಗತ್ತಿಗೆ ಅಹಿಂಸೆಯನ್ನು ನೀಡೋದ್ರ ಮೂಲಕ ಇಡೀ ಮಾನವ ಕುಲವನ್ನು, ಇಡೀ ಪ್ರಾಣಿ ಕುಲವನ್ನು ಪ್ರೀತಿಯಿಂದ ಬೆಳೆಸಿತು. ಹಾಗಾಗಿ ಈ ಪಂಚಕಲ್ಯಾಣ ಇಲ್ಲಿ ಭಾಗವಹಿಸಿದ್ದು ನನಗೆ ಬಹಳಷ್ಟು ಸಂತೋಷ ಆಗಿದೆ. ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ. ಹಾಗಾಗಿ ಆಯೋಜನೆ ಮಾಡಿರುವಂತಹ ಎಲ್ಲ ಮುಖಂಡರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಜೈನ ಧರ್ಮದ ಕೆಲವೊಂದಿಷ್ಟು ಇದನ್ನ ನೀವು ಪಾಲಿಸ್ತೀರಿ ಸರ್? ಆಚಾರ ವಿಚಾರಗಳು ಅದ್ರ ಬಗ್ಗೆ.
ನೋಡಿ, ಪ್ರತಿಯೊಬ್ಬನೂ ಕೂಡ ಆಧ್ಯಾತ್ಮ ಜೀವಿಯಾಗಬೇಕು. ಆಧ್ಯಾತ್ಮ ಇಲ್ಲದ ಬದುಕು ಅದು ಶೂನ್ಯವಾಗಿರುವಂಥದ್ದು. ಹಾಗಾಗಿ ಆಧ್ಯಾತ್ಮದ ಮೂಲಕ ಮಾತ್ರ ಬದುಕನ್ನು ನಿಜವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಹಾಗಾಗಿ ಆಧ್ಯಾತ್ಮ ದಾರಿಯಲ್ಲಿ ಹೋದಾಗ ಅದು ಬಹುತೇಕ ಜೈನ ಪರಂಪರೆಯೇ ನಮಗೆ ಗೊತ್ತಿಲ್ಲದೆ ಅದು ಅಳವಡಿಕೆ ಆಗಿರುತ್ತೆ. ಧನ್ಯವಾದ.